ನನ್ನ ಜೀವನ ಈಗೇನು ನಾ ಸಣ್ಣವಿದ್ದಾಗ ಸಿರಟ್ಟಿ ಒಳಗೆ ನಾವೇನು ಪ್ಲಾಟ್ ಹಿಡಿದ್ವಿ ಅಂತ ಹೇಳಿದ್ನಲ್ಲ, ಆ ಪ್ಲಾಟ್ನಲ್ಲಿ ಈ ಕಾಯಿಪಲ್ಯವನ್ನು ಬೆಳೀತಕ್ಕಂಥ ಅಲ್ಲಿ ನಳ ಬಂದಿದ್ದು, ನೀರು ಬರ್ತಿತ್ತು. ನೀರು ಬರೋದ್ರಲ್ಲಿ ಅದಿಷ್ಟು ಜಾಗಕ್ಕೆ ಆ ಮುಳ್ಳನ್ನು ಹಚ್ಚಿ ಬೇಲಿ ಹಾಕ್ಕೊಂಡು ಆ ಬೆಳಗ್ಗೆ ಎದ್ದ ಕೂಡಲೇ ನಾನು ಅವಾಗಿಂದನೇ ನನಗೆ ಚಿಕ್ಕವನಿದ್ದಾಗ ನಾನು 8ನೇ ಇದ್ದಾಗಿಂದನೇ ನಾನು ಆ ಕೈತೋಟವನ್ನು ಮಾಡ್ತಕ್ಕಂಥ ರೂಢಿಯನ್ನು ಬೆಳೆಸ್ಕೊಂಡು ನಾವು. ಹಾಗಾಗಿ ನಾ ಮನ್ಯಾಗ ಇವರೆಲ್ಲರೂ ಮಕ್ಕೊಂಡಿರ್ತಿದ್ರು, 5:30ಗೆ ನಾ ಎದ್ದು ಬಂದುಬಿಡ್ತಿದ್ದೆ ನಾನು ಸೀದೆ ಪ್ಲಾಟಿಗೆ ಬಂದು ಅಲ್ಲೆಲ್ಲನೂ ಈ ನೀರು ಹಾಸೋದು. ಆವಾಗ ಬೆಳಗ್ಗೆ ನಳ ಬರ್ತಿತ್ತು 6 ಗಂಟೆಗೆ ನೀರು ಹಾಸೋದು ಮತ್ತು ಕಾಯಿಪಲ್ಲೆ ಬೆಳೆಯೋದು, ಹೂವಿನ ಗಿಡ ಹಣ್ಣಿನ ಗಿಡ ಎಲ್ಲ ಹಚ್ಚಿ ಮನೆಗೆ ಅವು ಬೆಳ್ಯಾಕತ್ತ ನಂತರ ಮನೆಗೆ ಬರುವಾಗ ಕಾಯಿಪಲ್ಲೆ ತರ್ತಕ್ಕಂತಹದ್ದು ಇದನ್ನೆಲ್ಲ ರೂಢಿ ಬೆಳೆಸ್ಕೊಂಡಿದ್ದೆ. ಹಾಗಾಗಿ ಏನಾಯಿತು, ನನಗೆ ಅಗ್ರಿಕಲ್ಚರ್ನೊಳಗೆ ಸ್ವಲ್ಪ ಭಾಳಷ್ಟು ಇಂಟ್ರೆಸ್ಟ್ ಇತ್ತು. ನಮಗೆ ಹೊಲ ಇರಲಿಲ್ಲ, ನಂದೊಂದು ಏನು ತಲೆಯಾಗಿತ್ತು ಆವಾಗಿಂದ ನಾನು ಹೊಲ ಮಾಡಬೇಕು ಅಂಥೇಳಿ. ನಾನು ಈ ಸ್ಟುಡಿಯೋ ಮಾಡುವಾಗನೇ ಒಂದು ಹೊಲ ಒಬ್ಬ ಅಜ್ಜ ಇದ್ದ, ಐನಾರು ಅಜ್ಜ ಇದ್ದ, ಅವ ಒಂದು 4 ಎಕರೆ ಹೊಲ ಚಬ್ಬಿ ಕೊಟ್ಟಿದ್ದ ನನಗೆ, ಏ ಮಾಡ್ಕೊ ನೀನು ಅಂತೇಳಿ ಒಂದು ಆಕಳ ಕೊಟ್ಟಿದ್ದ. ಆಕಳ ಸಾಕೋದು ಮತ್ತು ಹೊಲವನ್ನು ಮಾಡಿಸೋದು ಸಹಿತ ನಂದು ಇದು ವೃತ್ತಿಯಾಗಿತ್ತು.